ನಿಮಿಷ. ಬಸ್ ಸೌಕರ್ಯ ಸಮಸ್ಯೆ, ಮಕ್ಕಳ ವೃದ್ಧರ ಪರದಾಟ, ನಿತ್ಯ ಗೋಳಾಟ ಮತ್ತು ಪ್ರತಿಭಟನೆ. ಇದು ಸಂಯುಕ್ತ ಕರ್ನಾಟಕದ ಬಂದ ಸಭಾಪತಿಗಳೇ. ವಿಜಯವಾಣಿ ಒಳಗ ಬಸ್ ಸೌಲಭ್ಯಕ್ಕಾಗಿ ವಿದ್ಯಾರ್ಥಿಗಳ ಪ್ರತಿಭಟನೆ, ಪ್ರಜಾವಾಣಿ ಒಳಗೆ ಬರ್ತಾರ ಬಸ್ಗಳಿಗಾಗಿ ವಿದ್ಯಾರ್ಥಿಗಳ ಪ್ರತಿಭಟನೆ.
ಇಲ್ಲ, ಎಚ್.ಕೆ. ಪಾಟೀಲ್ ಅವ್ರದ್ದು ಪ್ರಶ್ನೆ ಇದೆಯಾ?
ಇದನ್ನ ಯಾಕೆ ನಾನು ನಿಮಗೆ ಗಮನಕ್ಕೆ ತರ್ತೀನಪ್ಪ ಅಂದ್ರೆ, ವಿಶೇಷವಾಗಿ ನಮ್ಮ ಲಕ್ಷ್ಮೇಶ್ವರ ಸಿರಟ್ಟಿ ಒಳಗ ಬಸ್ಗಳ ಕೊರತೆ, ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿ ಅವರು ಟ್ರ್ಯಾಕ್ಟರ್ ಹತ್ತಿ ಹೊರಟಿದ್ದಾರೆ. ಇಂಥವು ಸಾಕಷ್ಟು ಪತ್ರಿಕೆಗಳು ಬಂದದ ಸಭಾಪತಿಗಳೇ. ಹೀಗಾಗಿ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವೇನೇ ಖರೀದಿ ಮಾಡಿ, ನೀನು ಹೆಚ್ಚಿನ ಬಸ್ ಖರೀದಿ ಮಾಡ್ತಿರೋ ಹೆಂಗ? ಹೆಚ್ಚಿನ ಬಸ್ ಖರೀದಿ ಮಾಡ್ತಂತ ಹೇಳಿರಿ ನಿಮ್ಮ ಇನ್ನೂ 1300 ಅಂತ, 1346 ಹೆಚ್ಚಿನ ಬಸ್ಸನ್ನು ಯಾವಾಗ ಖರೀದಿ ಮಾಡ್ತೀರಿ? ನಿಗದಿಯುತವಾದಂಥ ದಿನಾಂಕವನ್ನು ಒಂದು ತಿಂಗಳು ಎಷ್ಟು ತಿಂಗಳು ಖರೀದಿ ಮಾಡ್ತೀರಿ? ದಯವಿಟ್ಟು ಅದನ್ನು ಉತ್ತರ ಕೊಡಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಸಂಕನೂರ್ ಸಾಹೇಬರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ಸ್ವಲ್ಪ ಬೆಳಕನ್ನು ಚೆಲ್ಲಕ್ಕಿಚ್ಛೆ ಬಯಸ್ತೇನೆ. ಇವತ್ತು ಶಕ್ತಿ ಯೋಜನೆ ಬಗ್ಗೆ ತಾವು ಕೇಳಿದಿರಿ. ಸೊ ಶಕ್ತಿ ಯೋಜನೆ ಬರೋಕ್ಕಿಂತ ಮುಂಚೆ ಸುಮಾರು 96,46,000 ಜನ ಪ್ರಯಾಣ ಮಾಡ್ತಿದ್ರು. ಈಗ 1,16,00,000 ಜನ ಪ್ರಯಾಣ ಮಾಡ್ತಿದ್ದಾರೆ. ಸುಮಾರು 23 ಲಕ್ಷ ಜನ ದಿನಕ್ಕೆ ಪ್ರಯಾಣ.